ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to D4 Gaming. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಗೈಸ್, ಆರ್ಸಿಬಿ ತಂಡದಲ್ಲಿ ದೊಡ್ಡ ಬದಲಾವಣೆನ ಮಾಡಿದ್ದಾರೆ. ನಮ್ಮ ಮ್ಯಾನೇಜ್ಮೆಂಟ್ ಈಗ ಡಿಸೈಡ್ ಮಾಡಿದ್ದಾರೆ ಹೊಸ ಕ್ಯಾಪ್ಟನ್ನ ಅನೌನ್ಸ್ ಮಾಡೋದಕ್ಕೆ. ಈಗ ಕ್ಯಾಪ್ಟನ್ ಯಾರು ಅಂತ ನೋಡೋಣ ಗೈಸ್. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಇವಾಗಲೇ ಆರ್ಸಿಬಿ ಅಭಿಮಾನಿಗಳು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ ಗೈಸ್. ಎಷ್ಟು ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ಇವಾಗಲೇ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡುಪ್ಲೆಸಿಸ್ ಅವರು ಕ್ಯಾಪ್ಟನ್ಸಿ ಪ್ರೆಷರ್ ಇಂದ ಕೆಳಗೆ ಇಳಿಯೋಕೆ ರೆಡಿ ಆಗಿದ್ದಾರೆ. ಆರ್ಸಿಬಿ ತಂಡಕ್ಕೆ ಹೊಸ ಕ್ಯಾಪ್ಟನ್ ಎಂಟ್ರಿ ಕೊಡೋದಕ್ಕೆ ರೆಡಿ ಆಗಿದ್ದಾರೆ. ಅಭಿಮಾನಿಗಳು ಹಾಗೆ ಮ್ಯಾನೇಜ್ಮೆಂಟು ಒಂದು ರಿಕ್ವೆಸ್ಟ್, ಅಭಿಮಾನಿಗಳು ಮ್ಯಾನೇಜ್ಮೆಂಟ್ಗೆ ಒಂದು ರಿಕ್ವೆಸ್ಟ್ನ ಕೊಟ್ಟಿದ್ದಾರೆ, ಕ್ಯಾಪ್ಟನ್ನ ಚೇಂಜ್ ಮಾಡಿ ಅಂತ. ನಮ್ಮ ಮ್ಯಾನೇಜ್ಮೆಂಟ್ ಕೂಡ ಚೇಂಜ್ ಮಾಡೋದಕ್ಕೆ ಇಲ್ಲಿ ರೆಡಿ ಆಗಿದ್ದಾರೆ. viratkohli ಅವ್ರನ್ನ ಮತ್ತೆ ಆರ್ಸಿಬಿ ತಂಡದ ಕ್ಯಾಪ್ಟನ್ನ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿದ್ದಾರೆ ಗುರು. ಡುಪ್ಲೆಸಿಸ್ಗೆ ಪಿಚ್ನ ರೀಡ್ ಮಾಡೋಕೆ ಕೂಡ ಗೊತ್ತಿಲ್ಲ, ಪ್ಲೇಯಿಂಗ್ 11ನ ಸೆಲೆಕ್ಷನ್ ಮಾಡೋದಕ್ಕೂ ಕೂಡ ಗೊತ್ತಿಲ್ಲ, ಫಾರ್ಮಲ್ಲಿ ಕೂಡ ಇವರು ಇಲ್ಲ, ಔಟ್ ಆಫ್ ಫಾರ್ಮ್ ಆಗಿದ್ದಾರೆ ಡುಪ್ಲೆಸಿಸ್. ಔಟ್ ಆಫ್ ಫಾರ್ಮ್ ಆದ ಡುಪ್ಲೆಸಿಸ್ನ ಕ್ಯಾಪ್ಟನ್ಸಿಯನ್ನ ಇಂದ ಇಳಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. viratkohli ಅವ್ರನ್ನ ಕ್ಯಾಪ್ಟನ್ ಮಾಡಬೇಕು ಅಂತ ನಮ್ಮ ಆರ್ಸಿಬಿ ಮ್ಯಾನೇಜ್ಮೆಂಟ್ ಡಿಸೈಡ್ ಮಾಡಿದ್ದಾರೆ. ಅಭಿಮಾನಿಗಳು ಕೂಡ ಟ್ವೀಟ್ ಮೇಲೆ ಟ್ವೀಟ್ ಮಾಡ್ತಾ ಇದ್ದಾರೆ, viratkohli ಅವ್ರನ್ನ ಆರ್ಸಿಬಿ ತಂಡದ ಕ್ಯಾಪ್ಟನ್ ಆಗಿ ಮಾಡಿ ಅಂತ. 4 ಮ್ಯಾಚಸ್ ಅಲ್ಲಿ ಆರ್ಸಿಬಿ ತಂಡ 3 ಮ್ಯಾಚಸ್ ನ ಸೋತಿದ್ದಾರೆ, ಒಂದೇ ಒಂದು ಮ್ಯಾಚ್ ನ ಇಲ್ಲಿ ಗೆದ್ದಿದೆ. ಇದಕ್ಕೆ ಪ್ರಮುಖ ಕಾರಣ ನಮ್ಮ ಆರ್ಸಿಬಿ ತಂಡದ ಕ್ಯಾಪ್ಟನ್ ಡುಪ್ಲೆಸಿಸ್ ಕರೆಕ್ಟ್ ಆಗಿ ಬಾಲಿಂಗ್ ನ ಕೊಟ್ಟಿಲ್ಲ, ಕರೆಕ್ಟ್ ಆದ ಪ್ಲೇಯಿಂಗ್ 11 ನ ಸೆಲೆಕ್ಷನ್ ಮಾಡಿಲ್ಲ, ಒಂದು ಪಿಚ್ ನ ಕೂಡ ರೀಡ್ ನ ಮಾಡಿಲ್ಲ, ಔಟ್ ಆಫ್ ಫಾರ್ಮ್ ಅಲ್ಲಿ ಕೂಡ ಇದ್ದಾರೆ. ಆರ್ಸಿಬಿ ತಂಡದ ಕ್ಯಾಪ್ಟನ್ ಇಲ್ಲಿ viratkohli ಅವರು ಆಗ್ಬೇಕು ಅಂತ ಅಭಿಮಾನಿಗಳು ಕೂಡ ಹೇಳ್ತಾ ಇದ್ದಾರೆ. viratkohli ಅವರು ಆಗ್ಲೇಬೇಕು. ಹಾಗೆ ನಿಮ್ಮ ಆರ್ಸಿಬಿ ಫೇವ್ರೆಟ್ ಕ್ಯಾಪ್ಟನ್ ಯಾರಾಗಬೇಕು ಅಂತ ಇವಾಗಲೇ ಕಮೆಂಟ್ ಮಾಡಿ. ಹಾಗೆ ಆರ್ಸಿಬಿ ಅಭಿಮಾನಿಗಳು ವಿಡಿಯೋನ ನೋಡ್ತಾ ಇರೋರೆಲ್ಲ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.